ಶ್ರೀರಾಮಣ್ಣವರೇ, ನಮ್ಮ ಬಿಸ್ನೆಸ್ ರಮೇಶ್ ಅವರೇ, ರಮೇಶಣ್ಣವರೇ, ನಮ್ಮ ಸರ್ವೇಶ್ ಅವರೇ ಹಾಗೂ ನಮ್ಮ ಶಂಕರಣ್ಣವರೇ, ನಮ್ಮ ಡಾಕ್ಟರ್ ಪ್ರಕಾಶ್ ಅವರೇ, ಇವತ್ತು ಕೇಂದ್ರ ಬಿಂದಾಗಿರ್ತಕ್ಕಂಥ ಬಿ ವೆಂಕಟರಾಮೇಗೌಡ್ರೆ, ನಮ್ಮ ಅಧ್ಯಕ್ಷರೇ, ಚಪ್ಪಾಳೆ ಹೊಡಿ ಹೊಡಿಲಿಕ್ಕೆ ಟಕ್ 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 ಅನ್ಬಿಟ್ಟು ಮಾಡಿದ್ರೆ ಕೆಲಸ ಮಾಡಕ್ ಹೋಗ್ಬಾರ್ದು, ಇಲ್ಲ ಮಾಡಕ್ ಹೋಗ್ಬಾರ್ದು ನೀವು. ಓಕೆನಾ? ನಮ್ಮ ನಾರಾಯಣಗೌಡ್ರೆ, ನಮ್ಮ ಮೆಂಬರ್ ಆಗಿರ್ತಕ್ಕಂಥ ನಮ್ಮ ಅಣ್ಣವ್ರೆ, ಮತ್ತೊಂದು ಮೆಂಬರ್ ಅವರೇ, ಮತ್ತೊಂದು ಮೆಂಬರು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರು, ಸದಸ್ಯರುಗಳು, ಕಾಂಟ್ರಾಕ್ಟ್ ಆಗಿರ್ತಕ್ಕಂಥ ನಮ್ಮ ಸಾಹೇಬರು ಹಾಗೂ ನಮ್ಮ ವಿಜಯಮ್ಮನವರು ಹಾಗೂ PDO ಆಗಿರ್ತಕ್ಕಂಥ ನಮ್ಮ ವೆಂಕಟೇಶ್, ನಮ್ಮ ಮಲಗಿರೋ ವೆಂಕಟೇಶಣ್ಣವರು, ಓಕೆ, ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳು. ನಾನು ಹೇಳಿದೆ, ಆಷಾಢ ಆದ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಡ್ತೀನಪ್ಪ, 1,000 ಜನ ಊಟ ಹಾಕ್ಬೇಕಪ್ಪ ಅಂತಂದೆ. ಪಂಚಾಯತಿ ಕರೆದು 1,000 ಜನ ಊಟ ಹಾಕಿ ಆಷಾಢ ಆದ್ಮೇಲೆ ಮಾಡ್ಕೊಡ್ತೀನಿ ಅಂತಂದೆ. ಇವ್ರು ಇರ್ಲಿಲ್ಲ. ಆಷಾಢ ಮುಂಚೆನೆ ಇಲ್ಲಿ ಏನೋ ಮಾಡ್ಕೊಬೇಕು ಅಂತ ಆಯ್ತು, ಬರ್ತೀನಿ, ರಿಬ್ಬನ್ ಕಟ್ ಮಾಡಿ ಹೋಗ್ತೀನಿ ಅಂತಂದ್ರೆ ಇವ್ರು ಏನ್ ಮಾಡಿದಾರೆ, ಯಾರಿಗೂ ಜನ ಕೇಳಿದ್ರೆ ಇದು ಮಾಡ್ತಾರೆ. ಅದಲ್ಲ, ಒಬ್ಬ MLA ಬರ್ತಾರೆ ಅಂದ್ರೆ ಒಂದು 5 ಜನ ಸೇರ್ಬೇಕಾಗುತ್ತೆ. ನಮ್ಮವ್ರು ಯಾರಿಗೂ ನಾನು ಹೇಳಿಲ್ಲ ಬರ್ತಾ ಇದ್ದೀನಿ ಅಂತ. ಬರ್ತೀನಿ, ರಿಬ್ಬನ್ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ನೀವು ಇಲ್ಲಿ ಸ್ಟೇಜ್ ಮೇಲೆ ಎಲ್ಲ ತರ ರೆಡಿ ಮಾಡ್ಬಿಟ್ಟಿದ್ದೀರಿ, ಆಯ್ತಲ್ವಾ? ಸೊ ಅದರಿಂದ ಏನೇ ಮಾಡಿದ್ರು ಕೂಡ ಇನ್ನೊಬ್ರಿಗೆ ನೋವಾಗೋ ತರ ಇನ್ನೊಬ್ರಿಗೆ ಹೇಳಿದೆ ನಾವು ಮಾಡಕ್ ಹೋಗ್ಬಾರ್ದು. ನೋಡಪ್ಪ, వచ్చేಪ್ಪ ಒಡಲ್ಪಯಪ್ಪ ನನಗೆ ಬೈತಾರೆ. ನಾವು ಪಂಚಾಯತ್ಗೆ వచ్చి ಇವ್ರಿಗೆ ಶುಲ್ಕ వచ్చి ಮತ್ತೆ ಇದು ಅಂತ ಹೇಳ್ತಾರೆ, ಆಯ್ತಲ್ವಾ? ಸೊ ಆ ಥರ ನಾವೆಲ್ಲ ಮಾಡಕ್ ಹೋಗ್ಬಾರ್ದು. ಇದು ನಾನು MLA ಆಗಿದ ತಕ್ಷಣ ಫಸ್ಟ್ ನಾನು ಗುದ್ಲಿ ಪೂಜೆ ಮಾಡಿದ್ದು. ನಾನು ನಮ್ಮ ಇಲ್ಲಿ ಹೋಗಿ ಹೇಳಿದ್ರೆ 1 ವರ್ಷ ಒಳಗಡೆ ಈ ಕಟ್ಟಡ ಆಗ್ಬೇಕು ಅಂತಂದ್ರೆ ಮಾತಿನ ತಕ್ಕಂಗೆ ನಮ್ಮ ಇವರು 1 ವರ್ಷದ ಅವಧಿಯಲ್ಲಿ ನಾನು ಮೆಚ್ಚುಗೆ ಪಾತ್ರ ವಹಿಸ್ತಾ ಇದ್ದೀನಿ. ನಮ್ಮ ವಾಟರ್ ಸಪ್ಲೈ ಸಾರಿ ಮುರಳಿ ಅವರಿದ್ದಾರೆ, ನಮ್ಮ ಅಧಿಕಾರಿ, ಒಳ್ಳೆ ಅಧಿಕಾರಿ ಮುರಳಿ ಅವರಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ಇದು ಮಾಡ್ತೀನಿ. ಸೊ 1 ವರ್ಷದ ಒಳಗಡೆ ಒಳ್ಳೆ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ. ತುಂಬಾ ಚೆನ್ನಾಗಿದೆ ಕಟ್ಟಡ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನಾನು ಸರ್ವೇಶ್ವರಿಗೆ ಹೇಳ್ತೀನಿ, ಎಲ್ಲಾ ಕಡೆನೂ ಹಿಂಗೆ ಮಾಡಿಸಿ. ಇನ್ನು 7 ಕಟ್ಟಡ ನಡೀತಾ ಇದಾವೆ, 7 ಬಿಲ್ಡಿಂಗ್ ನಡೀತಾ ಇದಾವೆ. 7 ಬಿಲ್ಡಿಂಗ್ ನಾನು ಗುದ್ಲಿ ಪೂಜೆ ಮಾಡಿದ್ವಿ. ಎಲ್ಲಾ ಕಡೆ ಹಿಂಗೆ ಮಾಡಿ ತುಂಬಾ ಇಷ್ಟ ಆಯ್ತು ವರ್ಕು. ತುಂಬಾ ಯಾರು ಮಾಡಿದ್ರೆ ಅವ್ರಿಗೆ ಕಾಂಟ್ರಾಕ್ಟ್ ಕೊಡಿ, ತುಂಬಾ ಚೆನ್ನಾಗಿ ಮಾಡ್ತಾವೆ. ನಮ್ಮ ಇವರು ನಮ್ಮ ನಮ್ಮ ಲಕ್ಷ್ಮಣ ಮಾಡಿರೋದು, ಬಿಲ್ಡಿಂಗ್ ಮಾಡಿರೋದು, ಆಯ್ತಲ್ಲ? ಎಲ್ಲ ಕಡೆ ಫ್ರೀ ಮಾಡ್ಕೊಡ್ತೀಯಾ? ಅಲ್ಲ, ಮನೆಗೆ ಹಾಕೋ ಟೈಲ್ಸ್ ಹಾಕಿದ್ಯಾ? ಹೋಗ್ಬಿಟ್ಟು ಮನೆಗೆ ಹಾಕೋ ಟೈಲ್ಸ್ ಹೋಗ್ತಾನೆ ಅಷ್ಟೊಂದು ಇಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿದೆ, ಅದ್ಭುತ ಮಾಡ್ಕೊಟ್ಟಿದ್ರಿ. ಮುಡಿಯನೂರು ಪಂಚಾಯತಿ ಅವತ್ತಿಂದಲೂ ಒಂದು ಸ್ವಾಭಿಮಾನ ಇರ್ತಕ್ಕಂಥ ಪಂಚಾಯತಿ. ರಾಜಕಾರಣದಲ್ಲಿ ಇರ್ಬೋದು, ಮನುಷ್ಯತ್ವ ಇರ್ಬೋದು, ಯಾರು ಕಡಿಮೆ ಬಂದ್ರು ಕೂಡ ಬಿಟ್ಕೊಡ್ತಕ್ಕಂಥ ಪಂಚಾಯತಿ ಅಲ್ಲ ಇದು. ತುಂಬಾ ಒಗ್ಗಟ್ಟಿನ ಪಂಚಾಯತಿ. ನನಗೆ ಕೂಡ ಯಥೇಚ್ಛವಾಗಿ 2 ಸಲ ಬೇರೆ ಬೇರೆ 2018, 2023 ನನಗೆ ಯಥೇಚ್ಛವಾಗಿ ಓಟ್ ಹಾಕಿರ್ತಕ್ಕಂಥ ಈ ಪಂಚಾಯತಿ. ನನಗೆ ನನ್ನ ವೆಂಕಟರಾಮೇಗೌಡರ ತನಕ ನನಗೆ ಆ ಧೈರ್ಯ ನನಗೆ ಖಂಡಿತವಾಗಿ ಇದ್ದೇ ಇರ್ತದೆ. ಸೊ ಆದ್ರೂ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಏಳು ಬೀಳು ನಡೀತಾ ಇರ್ತವೆ. ಸೊ ಅದರಿಂದ ನಾನು ಈ ಕ್ಷಮೆದಲ್ಲಿ ಈ ಪಂಚಾಯತಿ ಮುಖಾಂತರವಾಗಿ ಇವರಿಗೆ ನಾನು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ಕೂಡ ನನಗೆ ದೊಡ್ಡ ಆಕಾಂಕ್ಷೆ ಆಗಿದ್ರು. ಇದಕ್ಕೆ ಡೈರಿಗೆ ನಮ್ಮ KMF.
ಬಿಟ್ಟು ಅವ್ರು ಹಿಂದೆ ಸರಿದ್ರು. ಬಹುಶಃ ಎಲ್ಲೋ ಒಂದ್ ಕಡೆ ಈ ಪಂಚಾಯತಿ ಅವ್ರು ನನ್ಗೆ ಆಗ್ತಾರೆ ಅನ್ಕೊಂಡೆ ನಾನು. ಮೋಸ್ಟ್ಲಿ ಇವರೆಲ್ಲ ನನ್ ಬಗ್ಗೆ ಇದು ಮಾಡ್ತಾರೆ, ಬಟ್ ಎಲ್ಲಾ ಪಂಚಾಯತಿ ಕೂಡ ನನ್ನ ನೋವನ್ನು ಅರ್ಥ ಮಾಡ್ಕೊಂಡು ಶ್ಯಾಮೇಗೌಡರಿಗೆ ಒಂದು ಗೆಲ್ಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ. ಬಹುಶಃ ಇವತ್ತು ನಾವೆಲ್ಲ ಆಚೆ ಹೊರಟೆ, ನಾನು ಕೂಡ ವೆಂಕಟರಾಮೇಗೌಡರು ಕೂಡ ಅವ್ರ ಜೊತೆ ಹೊರಡ್ತಾ ಇದೀವಿ. ಎಲ್ಲ ನನ್ನ ಪಂಚಾಯತಿ ಹೇಳಿದ್ರೆ ಇನ್ನು ಪಂಚಾಯತಿ ಸಾಕಷ್ಟು ಪೂಜೆ ಪೆಂಡಿಂಗ್ ಇದಾವೆ. ಇನ್ನು ಗುಜನಳ್ಳಿ ನಾನು ಬರ್ಬೇಕು, ಗುಜನಳ್ಳಿ ಕೂಡ ಸಾಕಷ್ಟು ಪೂಜೆ
ಗ್ರ್ಯಾಂಡ್ ಮಾಡ್ತೀವಿ.
ಕುರಿ ಕಟ್ ಮಾಡೋದು, ಗ್ರಾಂಡ್ ಅಂದ್ರೆ ಕುರಿ ಕಟ್ ಮಾಡೋದು ನನ್ನ ವಿಚಾರದಲ್ಲಿ. ಓಕೆ, ಗ್ರಾಂಡ ಮಾಡ್ತಾರಂತೆ ಅಲ್ವಾ? ಸೊ ಅದರಿಂದ ಖಂಡಿತವಾಗ್ಲೂ ನಾನು ಈ ಪಂಚಾಯತಿಗೆ 1,000 ಜನ ಊಟ ಹಾಕ್ಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಪಂಚಾಯತಿ ಉದ್ಘಾಟನೆ ದಿವಸ. ಅದಕ್ಕೆ ಅವಕಾಶ ಆಗ್ಲಿಲ್ಲ. ನಾನು ಮತ್ತೆ ಇದಾದ್ಮೇಲೆ ಏನಾದ್ಮೇಲೆ ರಾಷ್ಟ್ರ ಆದ್ಮೇಲೆ ಖಂಡಿತವಾಗ್ಲೂ ಬರ್ತೀನಿ. ಒಂದು ನಿಮ್ಮೆಲ್ಲರ ಜೊತೆ ಮಾತಾಡಿ ಎಲ್ಲ ಸುಮಾರು 8-9 ಊರಿಗೆ ಗುದ್ಲಿ ಪೂಜೆ ಮಾಡೋದಿದೆ, ರೋಡ್ ಹಾಕೋದಿದೆ, ತುಂಬಾ ಸ್ಟ್ರೇಟ್ ಹಾಕೋದಿದೆ. ಎಲ್ಲ ನಾನು ಕ್ರಮೇಣವಾಗಿ ನೆಕ್ಸ್ಟ್ ಮಂತ್ ನಾನು ಮಾಡ್ಕೊಡ್ತೇನೆ ಅಂತ ಹೇಳ್ತಾ, ಇವತ್ತು ನನಗೆ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಖಂಡಿತವಾಗಿ ನಾನು ಬಂದು ಬೇಗ ಹೋಗ್ಬೋದು ಅಂತ ಹೇಳಿ, ಆದ್ರೂ ನಿಮ್ಮ ನೋಡ್ತಕ್ಕಂಥ ಸೌಭಾಗ್ಯ ನಾನು ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೇಳ್ತಾ, ಈ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಕೂಡ ಈ ಒಂದು ಮುಡಿಯನೂರು ಪಂಚಾಯತಿಯಲ್ಲಿ ತುಂಬಾ ಒಗ್ಗಟ್ಟಿದೆ, ತುಂಬಾ ಒಗ್ಗಟ್ಟಿದೆ. ಈ ಪಂಚಾಯತಿ ಮೆಂಬರ್ಸ್ ಅಲ್ಲಿ ತುಂಬಾ ಒಗ್ಗಟ್ಟಿದೆ. ಸೊ ಅದರಿಂದ ನಾನು ಯುವ ರಾಜಕಾರಣಿಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ರಾಜಕಾರಣ ಮಾಡ್ಬೇಕು ರಾಜಕಾರಣಿಗಳು, ದೇಶದ ರಾಜಕಾರಣ ಮಾಡಬಾರ್ದು. ರಾಜಕಾರಣ ಹೆಂಗಿರ್ಬೇಕು ಅಂತಂದ್ರೆ ವಿವೇಕಾನಂದ ಇರ್ಬೇಕು. ಕನಸನ್ನು ಕಟ್ಟುವಂತ ಕಟ್ಟು, ಮುಟ್ಟುವಂತ ಕನಸು ಮಾಡ್ಬೇಕು, ಆಯ್ತಲ್ವಾ? ದಾಟಿ ದಾಟಿ ನೈಟ್ ದೊಡ್ಡದಾಗಿರ್ತಕ್ಕಂಥ ರಾಜಕಾರಣ ಮಾಡ್ಕೋಬಾರ್ದು, ಆಯ್ತಲ್ಲ? ನೈಟ್ ನೈಟ್ ದಾಟಿ ದಾಟಿ ರಾಜಕಾರಣ ಆಗುತ್ತಾ ಮಾಡ್ಬೇಕು, ಆಯ್ತಲ್ವಾ? ನಿಮಗೆ ಒಂದು ವಿಷಯ ಹೇಳ್ಬಿಟ್ಟು, 5ನೇ ಕ್ಲಾಸ್ ಅಲ್ಲಿ ನಾವು ನೀವು ಓದಿರ್ಬೇಕು. 5ನೇ ಕ್ಲಾಸ್ 3ನೇ ಕ್ಲಾಸ್ ನರಿ ಮತ್ತು ದ್ರಾಕ್ಷಿ ತೋಟ ಒಂದು ಇರುತ್ತಲ್ಲ ಪಾಠ, ಯಾರ ಕೈ ಇದ್ರೆ ಯಾರು ಓದಿದ್ರೆ? ಓದಿರ ತುಂಬ ನೀವು ಓದಿದ್ಯಾ ನರಿ ದ್ರಾಕ್ಷಿ ತೋಟ, ಆಯ್ತಲ್ಲ? ಊರ್ ಪಕ್ಕದ ಒಂದು ಕಾಡಿತ್ತಂತೆ. ಆ ಕಾಡದ ಪಕ್ಕದಲ್ಲಿ ಅದು ಊರೆಲ್ಲ ದ್ರಾಕ್ಷಿ ಆಗ್ತಾ ಇರಂತೆ. ಒಂದ್ ನರಿ ಬಂತಂತೆ. ನರಿ ಬಂದಾದ್ಮೇಲೆ ಏನ್ ಮಾಡ್ದಂತೆ, ಎಗಿರ್ತಂತೆ ಮೇಲೆ ಎಗಿರ್ತಂತೆ ಎಗಿರ್ತಂತೆ ಎಗಿರ್ತಂತೆ, ತುಂಬಾ ಹೈಟ್ ಇತ್ತು. ನಮ್ಮ ಮಗ ಕುಳ್ದದು, ನನ್ನ ಅಂಟ ಮಗ ಕುಳ್ದದು, ಅದಲ್ವಾ? ಭಯಂಕರ ಅದು ಕುಳ್ಳಾಗ ಅದಲ್ವಾ? ನಾವು ಲಕ್ಷ್ಮಣ ಉದ್ದ ಇರ್ಲಿಲ್ಲ ಅದಲ್ವಾ? ತುಂಬಾ ಕುಳ್ಳ ಇತ್ತಂತೆ. ಅದು ಎಗುರ್ತೋ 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 ಎಂಟ್ರ ಮನೆ ಸಿಕ್ಲಿಲ್ಲ ದ್ರಾಕ್ಷಿ. ನನ್ನ ಮಗನ ಊರೆಲ್ಲ ಹೋಗಿ ಹೇಳ್ಕಂತಂತೆ, ನನ್ ತಿಂಟಿ ಚೂರು ಬಲೆ ಉಳಿತಂತೆ, ಇದಕ್ಕೆಲ್ಲ ನಮ್ಮ ಬೇಕಾ ಸಿನೋದಂತೆ ತಿಂಟಿ ಅದಷ್ಟು ಉಳಿಲ್ಲ ಅಂತ. ಇನ್ನೊಂದು ನರಿ ಬಂತಂತೆ, ಯಾರು ನಮ್ಮ ಲಕ್ಷ್ಮಣ ಅಂತ ನರಿ ಬಂತಂತೆ. ಎಗುರ್ತು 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 ಎಲ್ಲವರೆಗೂ ಎಗುರ್ತು ಅಂದ್ರೆ ಸಿಗೋವರೆಗೂ ಬಿಡ್ಲಿಲ್ಲ. ಆ ಊರೆಲ್ಲ ಬಂದು ಹೇಳ್ಕಂತಂತೆ, ನಮ್ಮ ಅಪ್ಪನಿಂದ ದ್ರಾಕ್ಷಿ ತಿಂದಿಲ್ಲ, ಆ ಸಿಹಿ ಇದೆ ಅನ್ಕಂತ. ಈಗ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇಶ ರಾಜಕಾರಣ ವಾರೆಂತ ನೇನಂತ, ವಾರೆಂತ ನೇನಂತ ಆಯ್ತಲ್ವಾ? ಯಾಕಂದ್ರೆ ಎಗರ್ಬೇಕು, ಎಗರ್ಬೇಕು, ಎಗರ್ಬೇಕು ರಾಜಕಾರಣದಲ್ಲಿ. ಎಂತಂದ್ರೆ ನಾನು ಎಗರ್ದಲ್ಲ 18ನಲ್ಲಿ ಸೋತರು MULBAGAL ತಾಲೂಕಲ್ಲಿ ಬಿಡ್ಲಿಲ್ಲ. ಸಾವಲ್ಲು ನಾವಲ್ಲು ಮದುವೆಯಲ್ಲೂ ಎಲ್ಲ ಕಡೆ ನಾನು ಬಂದ್ ಮಗ ತೋರಿಸ್ತಾ ಇದೆ. ಆಪೋಸಿಟ್ ಯಾರು ಓಟ್ ಹಾಕಿಲ್ಲ, ಅವನಿಗೆ ಅನ್ಸ್ಬೇಕು ನಾನು ಓಟ್ ಹಾಕ್ಬೇಕು ಅನ್ಸ್ತು. ಹಂಗೆ ಎಗರ್ಬೇಕು. ಎಗರೋದ್ ರಾಜಕಾರಣ ಸಿಗಲ್ಲ. ನೈಟ್ ನೈಟ್ ಎಗರ ರಾಜಕಾರಣ ಸಿಗಲ್ಲ. ನೈಟ್ ನೈಟ್ ಎಗರಬಾರ್ದು. ಎಗರದ್ರೆ ಅದು ಉಳಿದಾಸೆ ಸಿಕ್ಕೋದು. ದಯವಿಟ್ಟು ರಾಜಕಾರಣ ಒಂದು ಮಾತು ಹೇಳ್ತಿದ್ದೀನಿ, ದೇಶದ ರಾಜಕಾರಣಕ್ಕೆ ಕೈ ಹಾಕ್ಬಾರ್ದು, ದೇಶದ ರಾಜಕಾರಣ ಮಾಡಬಾರ್ದು, ನೈಟ್ ನೈಟ್ ದೊಡ್ಡ ರಾಜಕಾರಣ ಮಾಡಬಾರ್ದು. ಅದು ತುಂಬಾ ತಪ್ಪಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಇದೇ ತರ ಒಗ್ಗಟ್ಟು ಮುಂದುವರಿಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಬ್ಬ ಶಾಸಕನಾಗಿ, ಒಬ್ಬ ನಿಮ್ಮ ಸೇವಕನಾಗಿ ನಿಮ್ಮೆಲ್ಲರಿಗೂ ಒಂದಿಸ್ತಾ ನಾನು ಮತ್ತೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದೀನಿ ನಿಮ್ಮೂರಿಗೆ. ಎಲ್ಲ ಪಂಚಾಯತಿ ಊರುಗಳಿಂದ ಕರೀತಾ ಇದ್ದೀನಿ. ಸೊ ಇದೇ ತಿಂಗಳು ಆದ್ಮೇಲೆ, ಎಲೆಕ್ಷನ್ ಆದ್ಮೇಲೆ ಬಹುಶಃ 20ನೇ ತಾರೀಕು ಅಥವಾ 18ನೇ ತಾರೀಕು ಒಂದು ದೊಡ್ಡ ಒಂದು ಹಬ್ಬವನ್ನ MULBAGAL ತಾಲೂಕು ಇಟ್ಕೊಂತ ಇದ್ರೆ, ಅದು ಎಲ್ಲ ಆದ್ಮೇಲೆ ನಾನು 25ನೇ ತಾರೀಕು ಪ್ರಚಾರ ಮಾಡ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ನಾನು ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.